ನಂದಿವಾಹಿನಿಯ ಎಲ್ಲ ಪ್ರೇಕ್ಷಕರಿಗೂ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು ಪ್ರದೀಪ್ ನಾಡಿಗ್, ಜ್ಯೋತಿಷ್ಯರು ಹಾಗೂ ರೇಖಿ ಸಂಮೋಹಿನಿ ಧ್ಯಾನದಿಂದ ನಮ್ಮ ಪರಿಸರದ ಒಂದು ಹೆಚ್ಚಿನ ಶಕ್ತಿಯ ಉತ್ಪಾದನೆ ಹಾಗೂ ಧ್ಯಾನದಿಂದ ನಮ್ಮ ಹಲವು ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡಬಹುದು ಅಂತ ಹೇಳಿ ಅಧ್ಯಯನದಲ್ಲಿ ನಿರತರಾಗಿರ್ತಕ್ಕಂಥವ್ರು. ಈಗ ಬನ್ನಿ ನೋಡೋಣ ಧನುರಾಶಿಯ ಒಂದು ಯೋಗ ಫಲ ನವೆಂಬರ್ ತಿಂಗಳಲ್ಲಿ, ಕಾರ್ತಿಕ ಮಾಸದಲ್ಲಿ ಯಾವ ರೀತಿ ಇದೆ ಅಂಥೇಳಿ. ಮೊದಲು ಕಾರ್ತಿಕ ಸ್ವಾಮಿಯ ಅಂದರೆ ಕಾರ್ತಿಕೇಶ್ವರನ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಆ ಧನುರಾಶಿಯ ಯೋಗ ಫಲವನ್ನು ಚಿಂತನೆ ಮಾಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಪ್ರಮುಂಚ ಧನ್ವನಸ್ತಮುಭಯೋರಾರ್ತ್ನಿಯೋರ್ಜ್ಯಾಂ ಯಾಶ್ಚ ತೇ ಹಸ್ತಗಿಷವಃ ಪರಾತಾ ಭಗವೋ ವಪ. ಹರಿ ಓಂ. ಧನುರಾಶಿ ಗುರುವಿನ ಒಂದು ಸ್ಥಾನ. ಇಲ್ಲಿವರೆಗೂ ಗುರುಬಲ ಇತ್ತು, ಈಗ ಸಪ್ತಮದಲ್ಲಿ ಗುರು ಇದ್ದ, ಬಹಳ ವಿಶೇಷವಾದ ಸ್ಥಾನ. ಆದರೆ ಈಗ ಅಷ್ಟಮಕ್ಕೆ ಗುರು ಬರ್ತಾ ಇದ್ದಾನೆ. ಈ ತಿಂಗಳಲ್ಲಿ ಧನುರಾಶಿಯರು ಸ್ವಲ್ಪ ತಟಸ್ಥವಾಗಿರ್ತಕ್ಕಂತಹ ನೀತಿಯನ್ನು ಅನು ಅನುಸರಿಸಬೇಕು. ಅಂದರೆ ಹೆಚ್ಚು ನಿರ್ಧಾರವನ್ನು ಮಾಡ್ತಕ್ಕಂಥದ್ದಾಗ್ಬೋದು, ಹೆಚ್ಚಿದಾಗಿ ನಾವು ಹಣ ಹೂಡಿಕೆ ಮಾಡ್ತಕ್ಕಂಥದ್ದಾಗ್ಬೋದು. ಅದಕ್ಕೆಲ್ಲ ಸ್ವಲ್ಪ ನಾವು ಕಡಿವಾಣ ಈ ತಿಂಗಳಲ್ಲಿ ಸ್ವಲ್ಪ ಹಾಕ್ಕೋಬೇಕಾಗ್ತದೆ. ಅಂದರೆ ತಟಸ್ಥವಾಗಿರ್ತಕ್ಕಂಥ ಯೋಜನೆ ಏನು ಮಾಡೋದು ಬೇಡ, ತಮ್ಮ ಜೀವನವನ್ನು ಹಾಗೆ ನಡೆಸ್ಕೊಂಡು ಹೋಗ್ಬೋದು. ಹೊಸದಾಗಿ ಮಾಡುವ ಕಾರ್ಯಗಳಲ್ಲಿ ಈ ತಿಂಗಳು ಬೇಡ, ಯಾವುದೇ ನಿರ್ಧಾರ ತಗೊಳ್ತಕ್ಕಂಥದ್ದು ಬೇಡ. ವಿಶೇಷವಾಗಿ ಈ ತಿಂಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಧನುರಾಶಿಯರು ಗುರುವಿನ ಸೇವೆ, ಗುರುವಿನ ಆರಾಧನೆ, ಅನಂತರ ಗೋಸೇವೆಯನ್ನು ಮಾಡ್ತಕ್ಕಂಥದ್ದು. ಗೋಸೇವೆಯನ್ನು ಮಾಡಿದ್ರೆ ವಿಶೇಷ ಫಲ ಇದೆ, ಗುರುವಿನ ಅನುಗ್ರಹವೂ ಕೂಡ ಗೋಸೇವೆಯಿಂದ ಸಿಗ್ತದೆ. ಮತ್ತು ಅರ್ಧಾಷ್ಟಮ ಶನಿ ಇದೆ ಇವರಿಗೆ, ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾನೆ. ಅಷ್ಟಮದಲ್ಲಿ ಏನು ಫಲ ಕೊಡ್ತಾನೋ ಅದರ ಅರ್ಧ ಫಲವನ್ನು ಚತುರ್ಥದಲ್ಲಿ ಕೊಡ್ತಾನೆ ಅಂತ ಹೇಳಿ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಇರಬೇಕು. ಕಾರ್ಯದಲ್ಲಿ ವಿಳಂಬ ಆಗ್ತದೆ. ನಾವು ಯಾವುದೇ ಕಾರ್ಯವನ್ನು ಮಾಡೋಕ್ಕೆ ಹೋದರೆ ಯೋಜನೆ ಎಲ್ಲ ಸಿದ್ಧ ಆಗಿರ್ತದೆ, ಏನಾದರೂ ಒಂದು ನಮಗೆ ತೊಂದರೆ ಉಂಟಾಗ್ತಕ್ಕಂಥದ್ದು. ಎಲ್ಲವೂ ಸಿದ್ಧವಾಗಿದೆ, ಆದರೆ ಏನಾದರೂ ಒಂದು ಸ್ವಲ್ಪ ತೊಂದರೆ, ಹಾಗೆ ಕಾರ್ಯದಲ್ಲಿ ವಿಳಂಬ, ಅಂದ್ಕೊಂಡ ಸಮಯಕ್ಕೆ ಆ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ಆನಂತರ ಮತ್ತೆ ನಾವೇ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ, ಅಯ್ಯೋ ಇದು ಹೆಂಗೂ ಆಗ್ತಾ ಇಲ್ಲ ಬಿಟ್ಬಿಡೋಣ ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಡ್ತೀವಿ. ಆ ರೀತಿಯಾಗಿ ಈ ಒಂದು ಫಲ ಇದೆ. ಮತ್ತು ಕೋರ್ಟ್ ವ್ಯವಹಾರಗಳಲ್ಲಿ ಸ್ವಲ್ಪ ಮುನ್ನಡೆ ಸಿಗ್ತದೆ. ನಾವೇನಾದರೂ ಒಂದು ಕೇಸ್ ಇದ್ದರೆ ಅಥವಾ ನ್ಯಾಯಾಲಯದಲ್ಲಿ ನಡೀತಾ ಇದ್ದರೆ ಅದರ ಒಂದು ಮುನ್ನಡೆ ನಾನು ಜಯವನ್ನು ಒಂದು ಸಿಗುವಂತಹ ಪರಿಸ್ಥಿತಿಯಿಂದ ಧನುರಾಶಿಯವರು ಪಡಿಬಹುದು.
ಸ್ವಲ್ಪ ಭೂ ವ್ಯವಹಾರವನ್ನು ಮಾಡಬೇಕಾದ್ರೆ ಬಹಳ ಯೋಚಿಸಿ ಮಾಡಬೇಕಾಗ್ತದೆ. ಈ ತಿಂಗಳು ಏನೂ ಕೈ ಹಾಕೋದು ಬೇಡ, ಆದರೆ ಯೋಜನೆಯನ್ನು ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಬಹಳ ಮಾಡಬೇಕಾಗ್ತದೆ. ಮತ್ತು ವೃತ್ತಿಯಲ್ಲಿ ಸ್ವಲ್ಪ ತುಂಬ ಒತ್ತಡ ಇರುತ್ತೆ ಕೆಲಸದಲ್ಲಿ ಈ ಒಂದು ತಿಂಗಳು. ನಮ್ಮ ಮೇಲ್ವಿಚಾರಕರಿಂದ, ನಮ್ಮ ಮೇಲಿನ ಅಧಿಕಾರಿಗಳಿರಬಹುದು ಕೆಲಸದಲ್ಲಿ, ಅವರ ಒಂದು ಪ್ರೆಷರ್ ಜಾಸ್ತಿ ಆಗ್ತಕ್ಕಂಥದ್ದು. ಇಷ್ಟು ಕೆಲಸವನ್ನು ಈಗ ಮಾಡಲೇಬೇಕು ಅಂತ ಹೇಳಿ ಇಲ್ಲಿವರೆಗೂ ಆರು ಗಂಟೆಗೆ ಏಳು ಗಂಟೆ ಕೆಲಸ ಮಾಡ್ತಕ್ಕಂಥವ್ರು ಇನ್ನೊಂದೆರಡು ಗಂಟೆಕಾಲ ಹೆಚ್ಚು ಕೆಲಸ ಮಾಡಬೇಕಾಗತ್ತೆ, ಅಥವಾ ಮನೆಗೂ ತಂದು ಮಾಡಬೇಕು ಅಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಕೆಲಸದಲ್ಲಿ ಹೆಚ್ಚು ಒತ್ತಡ ಇರ್ತದೆ. ಅದನ್ನು ನಿವಾರಣೆ ಮಾಡಬೇಕಂತ ಹೇಳಿದ್ರೆ ಶಿವನ ಧ್ಯಾನ, ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯ, ಈ ರೀತಿಯಾಗಿ ಶಿವ ಮತ್ತು ನಾರಾಯಣನ ಧ್ಯಾನ ಮಾಡೋದ್ರಿಂದ, ಜಪವನ್ನು ಮಾಡೋದ್ರಿಂದ ಈ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಬೋದು. ಅನಂತರ ಸತಿಪತಿಗಳು ಯಾರು ಧನುರಾಶಿಯರ ಪತಿಯಾಗ್ಬೋದು, ಪತ್ನಿಯಾಗ್ಬೋದು, ಅಥವಾ ಇಬ್ಬರು ಧನುರಾಶಿಯಲ್ಲಿ ಇದ್ದರೆ ದಂಪತಿಗಳಲ್ಲಿ ಮಾತಿನಲ್ಲಿ ಹಿಡಿತಾ ಇರಬೇಕು. ತುಂಬ ಎಚ್ಚರಿಕೆಯಿಂದ ಇಬ್ಬರು ಮಾತಾಡ್ತಕ್ಕಂಥದ್ದಾಗಬೇಕು. ಸ್ವಲ್ಪದಲ್ಲೂ ಏರ್ಪೇರಾಯಿತು ಅಂತ ಹೇಳಿದ್ರೆ ವಿರಸ ಬರ್ತಕ್ಕಂಥದ್ದು, ಸ್ವಲ್ಪ ಅವರಲ್ಲಿ ಭಿನ್ನತೆ ಬರ್ತಕ್ಕಂಥದ್ದಾಗ್ತದೆ. ಹದಿನಾರವರೆಗೆ ರವಿಯ ಅನುಗ್ರಹ ಇರೋದಿಲ್ಲ, ಅಂದರೆ ಸೂರ್ಯನ ಅನುಗ್ರಹವಿರೋದಿಲ್ಲ. ಹಾಗಾಗಿ ಆದಿತ್ಯ ಹೃದಯ ಪಾರಾಯಣ ಅಥವಾ ಆದಿತ್ಯ ಹೃದಯ ಪಾರಾಯಣವನ್ನು ಕೇಳಿಸ್ಕೊಳ್ತಕ್ಕಂಥದ್ದು ಮಾಡೋದ್ರಿಂದ ರವಿಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಅನಂತರ ಬೆಳಗ್ಗೆ ಸೂರ್ಯ ಉದಯ ಕಾಲದಲ್ಲಿ ಹೋಗಿ ಒಂದು ಹನ್ನೆರಡು ಸೂರ್ಯ ನಮಸ್ಕಾರವನ್ನು, ಸೂರ್ಯನ ಮಂತ್ರ ಬರ್ತದೆ, ಓಂ ನಮೋ ಸವಿತ್ರ ಸೂರ್ಯನಾರಾಯಣ ಸ್ವಾಮಿನೇ ನಮಃ, ಓಂ ಖಗಾಗೆ ನಮಃ, ಪೂಷ್ಣೆ ನಮಃ, ಹೀಗೆ ಹನ್ನೆರಡು ಮಂತ್ರಗಳಿದೆ, ಅದು ಸಿಗ್ತದೆ. ಆ ಹನ್ನೆರಡು ಮಂತ್ರಗಳನ್ನು ಹೇಳಿ ಸೂರ್ಯನ ನಮಸ್ಕಾರವನ್ನು ಮಾಡ್ತಕ್ಕಂಥದ್ರಿಂದ ಆ ರವಿಯ ದೋಷ ನಿವಾರಣೆ ಆಗ್ತದೆ. ಅನಂತರ ಶುಕ್ರನಿಂದ ಸ್ವಲ್ಪ ಶುಭ ಫಲವನ್ನು ಕಂಡುಹಿಡಿಬೋದು, ಶುಭ ಫಲವಾಗ್ತದೆ. ಆ ರೀತಿಯಾಗಿ ನೋಡೋದ್ರಿಂದ ಶುಭನ ರೀಟೇಕ್, ಶುಕ್ರನ ಅನುಗ್ರಹದಿಂದ ರೀಟೇಕ್, ಶುಕ್ರನ ಅನುಗ್ರಹದಿಂದ ಶುಭಕಾರಕ ಸಹಕಾರ ಮತ್ತು ಸ್ವಲ್ಪ ಬಂಧು ಮಿತ್ರರಿಂದ ನಮಗೆ ಅನುಕೂಲ ಸಿಗ್ತದೆ. ನಾನಿದ್ದೀನಿ ಸಪೋರ್ಟ್ ಮಾಡುವಂಥ ಒಂದು ಮಿತ್ರರಾಗ್ಬೋದು, ಫ್ರೆಂಡ್ಸ್ ಬಂದು ನಮಗೆ ಸಹಾಯ ಮಾಡ್ತಕ್ಕಂಥದ್ದಾಗ್ಬೋದು. ಇವೆಲ್ಲ ಧನುರಾಶಿಯವರಿಗೆ ಈ ಫಲ ಸಿಗ್ತದೆ. ಹಾಗಾಗಿ ಧನುರಾಶಿಯವರು ಶಿವನ ಆರಾಧನೆ ಹಾಗೂ ಸೂರ್ಯನ ಆರಾಧನೆ ಮಾಡೋದ್ರಿಂದ ಒಳ್ಳೆಯ ಫಲವನ್ನು ಪಡಿಬೋದು ಅಂತ ಹೇಳ್ತಾ ಈ ರಾಶಿಯ ಭವಿಷ್ಯ ಕಾರ್ಯಕ್ರಮಕ್ಕೆ ಮಂಗಳವನ್ನು ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ರಾಶಿ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರೂ ಕೂಡ ಮಂಗಳವಾಗಲಿ, ಎಲ್ಲರೂ ಸಮಸ್ತ ಸನ್ಮಂಗಲಾನಿ ಭವಂತು. ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ. ಓಂ ತತ್ಸತ್. ಹರಿಕೃಷ್ಣಾರ್ಪಣಮಸ್ತು.